ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ತಾಯಿಯ ಕಣ್ಣುಗಳ ವರ್ಣನೆ ಮುಂದುವರೆದಿದೆ. ಇದು ಆ ಸರಣಿಯಲ್ಲಿ 8ನೇ ಶ್ಲೋಕ. ಆ ಒಂದು 55ನೇ ಶ್ಲೋಕಕ್ಕೆ ನಿಮಗೆ ಸ್ವಾಗತ. ಮೊದಲಿಗೆ ಈ ಶ್ಲೋಕವನ್ನು ಆಲಿಸೋಣ.
ನಿಮೇಷೋನ್ಮೇಷಾಭ್ಯಾಂ ಪ್ರಲಯಮುದಯಂ ಯಾತಿ ಜಗತಿ ತವೇತ್ಯಾಹು ಸಂತೋ ಧರಣಿಧರ ರಾಜನ್ಯ ತನಯೇ ತ್ವದುನ್ಮೇಷ ಜಾತಂ ಜಗದಿದಮಶೇಷಂ ಪ್ರಲಯತಃ ಪರಿತ್ರಾತುಂ ಶಂಕೆ ಪರಿಹೃತ ನಿಮೇಷ ಸ್ತವದೃಶಾ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಧರಣೀಧರ ರಾಜನ್ಯ ತನಯೇ, ಅಂದ್ರೆ ಹಿಮವತ್ ಪರ್ವತನ ಮಗಳೇ ಅಂತ. ಹೇ ಧರಣೀಧರ ರಾಜನ್ಯ ತನಯೇ, ತವ ನಿಮೇಷೋನ್ಮೇಷಾಭ್ಯಾಂ, ತವ ನಿಮೇಷೋನ್ಮೇಷಾಭ್ಯಾಂ ಜಗತಿ ಪ್ರಲಯ ಮುದಯಂ ಯಾತೀತಿ ಸಂತಹ ಆಹುಹು. ಅತಃ ತದುನ್ಮೇಷ ಜಾತಂ ಅಶೇಷಂ ಇದಂ ಜಗತ್ ಪ್ರಲಯತಃ ಪರಿತ್ರಾತುಂ ತವದೃಶಃ ಪರಿಹೃತ ನಿಮೇಷ ಇತಿ ಶಂಕೆ. ಇಲ್ಲಿ ಹೇ ಧರಣೀಧರ ರಾಜನ್ಯ ತನಯೇ ಅಂತಂದ್ರೆ ಹಿಮವತ್ ಪರ್ವತನ ಮಗಳೇ. ಧರಣೀಧರ ಇಡೀ ಭೂಮಿನೇ ಹೊತ್ತುಕೊಂಡಿರ್ತಕ್ಕಂತಹದ್ದೇನೋ ಹಿಮವತ್ ಪರ್ವತ ಅನ್ನೋ ಭಾವದಲ್ಲಿ ಆ ರಾಜ ಹಿಮ ಪರ್ವತ ರಾಜ, ಹಿಮ ಪರ್ವತಗಳ ರಾಜ ಹಿಮವಂತ, ಆತನ ಮಗಳು ನೀನು. ತವ ನಿಮೇಷೋನ್ಮೇಷಾಭ್ಯಾಂ, ಇಲ್ಲಿ ನಿಮೇಷೋನ್ಮೇಷ ಅಂತಂದ್ರೆ ಕಣ್ಣನ್ನ ಮುಚ್ಚಿ ಬಿಡ್ತಕ್ಕಂಥದ್ದನ್ನ ನಿಮೇಷೋನ್ಮೇಷ ಅಂತ ಹೇಳ್ತಾರೆ. ತವ ನಿಮೇಷೋನ್ಮೇಷಾಭ್ಯಾಂ ಜಗತಿ ಪ್ರಲಯ ಮುದಯಂ ಯಾತೀತಿ ಸಂತಹ ಆಹುಹು. ನೀನು ಕಣ್ಣು ಮುಚ್ಚಿ ತೆರೆಯುವುದರಿಂದ ಜಗದ ಸಂಹಾರ ಉದಯ ಹೊಂದುತ್ತದೆ ಅಂತ ವ್ಯಾಸಾದಿ ಸತ್ಪುರುಷರು ಪುರಾಣಗಳಲ್ಲಿ ಹೇಳ್ತಾರೆ. ತಾಯಿಯ ಕಣ್ಣು ತೆರೆದಾಗ ಪ್ರಪಂಚ ಸೃಷ್ಟಿಯಾಗತ್ತೆ, ಆಕೆ ಕಣ್ಣು ಮುಚ್ಚಿದಾಗ ಪ್ರಪಂಚ ಪ್ರಳಯ ಆಗತ್ತೆ, ಆ ಪ್ರಪಂಚದ ಕಥೆ ಮುಗಿದೋಗುತ್ತೆ ಅಂತ. ಇಲ್ಲಿ ವಿಶೇಷವಾಗಿ ಆ ಪದ ನಿಮೇಷೋನ್ಮೇಷ ಅಂತ ಹೇಳಿರ್ತಕ್ಕಂಥದ್ರ ಬಗ್ಗೆ ಹಲವು ಕಡೆ ತುಂಬಾ ವಿಸ್ತಾರವಾದಂಥ ವಿವರಗಳಿರುತ್ತೆ. ನಿಮೇಷೋನ್ಮೇಷ ಅಂತಂದ್ರೆ ಈ ನಿಮಿ ಅಂತ ಹೇಳಿ ಒಬ್ಬ ರಾಜಋಷಿ ಬರ್ತಾನೆ. ಆ ನಿಮಿ ಅನ್ನೋ ರಾಜಋಷಿ ಅವನು ಯಾಗ ಮಾಡಬೇಕು ಅಂತ ಆಗತ್ತೆ. ವಸಿಷ್ಠರು ಅವನು ಇಕ್ಷ್ವಾಕು ಕುಲದವನು, ಅದರಿಂದ ವಸಿಷ್ಠರು ಕುಲಪುರೋಹಿತರು ಅವ್ರನ್ನ ಕೇಳ್ಕೊತಾನೆ. ಆದರೆ ವಸಿಷ್ಠರು ಅವನು ಯಾಗ ಮಾಡಿಸೋದಕ್ಕೆ ಮುಂಚೆ ಇಂದ್ರನ ಯಾಗ ಮಾಡಿಸ್ಬೇಕು ಅಂತ ಹೇಳಿ ಹೊರಟೋಗ್ಬಿಡ್ತಾರೆ. ಆಗ ವಸಿಷ್ಠರಿಗೋಸ್ಕರ ಕಾಯೋಕ್ಕಾಗೋದಿಲ್ಲ, ಅವನು ಯಾಗನ ಶುರು ಮಾಡಿಬಿಡ್ತಾನೆ ಗೌತಮರನ್ನ ಇಟ್ಕೊಂಡು, ಅಥವಾ ಬೇರೆ ಯಾರೋ ಋಷಿಗಳ ಜೊತೆ ಸಹಾಯದಿಂದ ಅವನು ಯಾಗ ಮಾಡಿ ಮುಗಿಸ್ತಾನೆ. ವಾಪಸ್ ಬಂದಾಗ ವಸಿಷ್ಠರಿಗೆ ಕೋಪ ಬರುತ್ತೆ, ಅವರು ಶಾಪ ಕೊಟ್ಬಿಟ್ಟು ನಿನ್ನ ದೇಹ ಬಿದ್ದೋಗ್ಲಿ ಅನ್ಬಿಡ್ತಾರೆ.
ಅವನು ಕೋಪಿಸ್ಕೊಂಡ್ಬಿಟ್ಟು ನಾನು ಏನೂ ಕಾರಣ ಇಲ್ಲದೆ ವಿನಾಕಾರಣ ನನ್ನ ಮೇಲೆ ಕೋಪಗೊಂಡ್ರಲ್ಲ, ನಾನು ಹೇಗೆ ಯಾಗನ ಬಿಡಕ್ಕಾಗತ್ತೆ? ಯಾಕಂದ್ರೆ ಇಂದ್ರನ ಯಾಗ ಸಾವಿರಾರು ವರ್ಷಗಳು ನಡೀತಾ ಇರ್ತಕ್ಕಂಥದ್ದು, ಅಲ್ಲಿ ತನಕ ಹೇಗೆ ಕಾಯಕ್ಕಾಗತ್ತೆ? ಜನಗಳು ಒಳಿತಿಗೋಸ್ಕರ ಯಾಗ ಮಾಡ್ತಾ ಇದ್ದಿದ್ದು. ಆದ್ರಿಂದ ಅವನು ಪ್ರತಿಯಾಗಿ ವಸಿಷ್ಠರಿಗೆ ಶಾಪ ಕೊಡ್ತಾನೆ, ನಿಮ್ಮ ದೇಹನೂ ಬಿದ್ದು ಹೋಗ್ಲಿ ಅಂತ. ಆಮೇಲೆ ಕಥೆ ಮುಂದುವರಿಯುತ್ತೆ. ಮುಂದೆ ಏನಾಗುತ್ತೆ, ವಸಿಷ್ಠರು ಮಿತ್ರಾವರುಣರ ಮಕ್ಕಳಾಗಿ ಹುಟ್ಟುತ್ತಾರೆ. ಅವ್ರು ಯಾವುದೇ ಸ್ತ್ರೀ ಗರ್ಭವನ್ನ ನಾನು ಪ್ರವೇಶಿಸಿ ಗರ್ಭವಾಸದ ಕಷ್ಟನ ನಾನು ಅನುಭವಿಸಲ್ಲ ಅಂತ ಹೇಳ್ತಾರೆ ಬ್ರಹ್ಮನ ಹತ್ರ. ಅವರು ಬ್ರಹ್ಮನ ಮಾನಸ ಪುತ್ರರು. ಸರಿ, ನೀನು ಮಿತ್ರಾವರುಣರ ದೇಹದಲ್ಲಿ ತೇಜಸ್ಸಿನ ರೂಪದಲ್ಲಿರು, ಅವರ ವೀರ್ಯದ ರೂಪದಿಂದ ನೀನು ಹೊರಗಡೆ ಬಂದ್ಬಿಟ್ಟು, ಅದೇ ರೀತಿನೇ ವಾಸ್ತವವಾಗಿ ಬೇರೆ ಬೇರೆ ಕಥೆ ಎಲ್ಲ ಬರುತ್ತೆ. ಅದೇ ಸಮಯದಲ್ಲೇ ಕುಂಭದಲ್ಲಿ ಅಗಸ್ತ್ಯರ ಜನ್ಮ ಆಗುತ್ತೆ, ಹಾಗೆ ವಸಿಷ್ಠರ ಜನ್ಮನೂ ಆಗುತ್ತೆ. ಇದು ಒಂದು ಕಡೆ ನಡೆಯುತ್ತೆ. ಇನ್ನೊಂದು ಕಡೆ ಏನಾಗುತ್ತೆ, ನಿಮಿ ದೇಹ ಬಿದ್ದೋಯ್ತಲ್ಲ, ಆ ನಿಮಿ ಮುಂದೆ ನಾನು ಮತ್ತೆ ದೇಹನ ಧರಿಸೋದಿಲ್ಲ ಅಂತ ಹೇಳಿ ಭಗವಂತನ ಬ್ರಹ್ಮನ ಕೇಳ್ಕೊತಾನೆ. ಆಗ ಆ ನಿಮಿ ನಮ್ಮ ಕಣ್ಣು ರೆಪ್ಪೆನಲ್ಲಿ ವಾಸಿಸ್ತಾನೆ ಅಂತ. ನಿಮಿ ನಮ್ಮ ಕಣ್ಣು ರೆಪ್ಪೆನಲ್ಲಿ ವಾಸಿಸ್ತಾನೆ. ಆ ಕಾರಣದಿಂದಾಗಿ ಕಣ್ಣು ಮುಚ್ಚಿ ತೆಗೆಯುತ್ತಲ್ಲ, ಆ ಸಮಯದಲ್ಲಿ ನೀವು ನಿಮಿನ ನೆನೆಸ್ಕೊಳ್ಬಹುದು. ಅದರಿಂದನೇ ಅದು ನಿಮೇಷೋನ್ಮೇಷ. ನಿಮೇಷೋನ್ಮೇಷ ಅಂತಂದ್ರೆ ಕಣ್ಣು ಮುಚ್ಚಿ ತೆಗಿತಕ್ಕಂತಹದ್ದನ್ನ ನಿಮೇಷೋನ್ಮೇಷ ಅಂತ ಹೇಳಿ ಹೇಳ್ತಾರೆ. ಇವನ್ ಅದು ಕಾಲಕ್ಕೆ ಮೂಲನೂ ಹೌದು. ಇಷ್ಟು ಸರಿ, ಯಾಕಂದ್ರೆ ಹಿಂದಿನ ಕಾಲದಲ್ಲಿ ಕಾಲವನ್ನ ಲೆಕ್ಕ ಹಾಕ್ಬೇಕಾದ್ರೆ ಇಷ್ಟು ಸರಿ ಕಣ್ಣು ಮುಚ್ಚಿ ತೆಗೆದಾಗ ಅದು ಒಂದು ಅದೆಷ್ಟು ತ್ರುಟಿ ಈ ತರ ಎಲ್ಲ ಬರುತ್ತೆ. ಆ ತರ ಕಾಲದ ಗಣನೆ ಮಾಡೋದಕ್ಕೂ ಕೂಡ ಕಣ್ಣು ಮುಚ್ಚಿ ಬಿಡೋದ್ರ ಮೂಲಕ ಅದನ್ನ ಕಾಲವನ್ನ ಲೆಕ್ಕ ಹಾಕ್ತಾ ಇದ್ರು. ಇಲ್ಲಿ ಆ ಕಣ್ಣು ಮುಚ್ಚಿ ಬಿಡ್ತೀಯಲ್ಲ ನೀನು, ಅದೇ ಜಗತ್ತಿನ ಸೃಷ್ಟಿ ಪ್ರಳಯಗಳಾಗತ್ತೆ. ಈಗ ಸೃಷ್ಟಿ ಆಯ್ತು, ಸೃಷ್ಟಿ ಆದ್ಮೇಲೆ ಅದನ್ನ ಪಾಲನೆ ಮಾಡ್ತಕ್ಕಂತಹದ್ದು ತಾಯಿ, ತನ್ನ ಆಕೆ ಭಕ್ತರೆಲ್ಲ ಇಲ್ಲಿದ್ದಾರೆ, ಅದನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ತಾಯಿ ಕರ್ತವ್ಯನೇ. ಅತ ತದುನ್ಮೇಷ ಜಾತಂ ಅಶೇಷಮಿದಂ ಜಗತ್ತು. ಆದ ಕಾರಣ ನೀನು ಕಣ್ಣು ತೆರೆದಿದ್ದರಿಂದ ಹುಟ್ಟಿದಂತ ಸಕಲವಾದ ಈ ಜಗತ್ತನ್ನು ಪ್ರಳಯತಃ ಪರಿತ್ರಾತುಂ ತವ ದೃಶಃ ಪರಿಹೃತ ನಿಮೇಷ ಇತಿ ಶಂಕೆ. ಅಂದ್ರೆ ಆ ನಿನ್ನ ಕಣ್ಣು ತೆರೆದಿದ್ರಿಂದ ಹುಟ್ಟಿದಂತ ಸಕಲವಾದ ಈ ಜಗತ್ತನ್ನ ಸಂಹಾರ ಆಗದೆ ಇರೋ ಹಾಗೆ ರಕ್ಷಣೆ ಮಾಡೋದಕ್ಕೋಸ್ಕರ ನಿನ್ನ ಕಣ್ಣುಗಳು ಮುಚ್ಚಿದಲೇ ಅದಕ್ಕೋಸ್ಕರ ಕಣ್ಣು ರೆಪ್ಪೆಗಳು ಉಂಟಾದವು, ಕಣ್ಣು ಮುಚ್ಚೋದೇ ಇಲ್ಲ, ಕಣ್ಣು ತೆರೆದೇ ಇರುತ್ತೆ ಅಂತ. ಇದು ಬಹಳಷ್ಟು ಪುರಾಣಗಳಲ್ಲೂ ಬರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ನೋಡಿದಾಗ ಇವರು ದೇವತಾ ಪುರುಷರು, ದೇವರು ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಸೂಚನೆ, ಒಂದು ಹಲವಾರು ಸೂಚನೆಗಳಿದೆ. ಒಂದು, ಅವ್ರ ಕಾಲು ನೆಲಕ್ಕೆ ತಗಲ್ತಾ ಇರೋದಿಲ್ಲ ಅಂತ, ಅವ್ರ ದೇಹದ ಮೇಲೆ ಅದು ಬಟ್ಟೆ ಮೇಲಾಗ್ಲಿ ಧೂಳು ಕೂರೋದಿಲ್ಲ ಅಂತ ಹೇಳಿ. ಇನ್ನೊಂದು, ಅವ್ರ ಕಣ್ಣು ರೆಪ್ಪೆನೆ ಅಲ್ಲಾಡೋದಿಲ್ಲ, ಕಣ್ಣು ತೆರೆದಿದ್ದು ತೆರೆದ ಹಾಗೆ ಇರುತ್ತೆ, ಕಣ್ಣು ರೆಪ್ಪೆನೆ ಅಲ್ಲಾಡದೇ ಇರುತ್ತೆ ಅಂತ ಹೇಳಿ ಅಂತ. ಎಷ್ಟೋ ಜನ ಸಾಧಕರು ಕಣ್ಣು ರೆಪ್ಪೆನ ತೆರೆದೇ ಇಟ್ಕೊಂಡು ಕಣ್ಣು ರೆಪ್ಪೆ ಮಿಟುಕಿಸಿದ ಹಾಗೆ ಕೂಡ ಸಾಧನೆ ಮಾಡ್ತಕ್ಕಂಥವ್ರು ಇದ್ದಾರೆ. ಇಲ್ಲಿ ವಿಶೇಷವಾಗಿ ತಾಯಿ ಕಣ್ಣು ರೆಪ್ಪೆನ ಒಂದು ಸಲ ತೆರೆದ ಮೇಲೆ, ಲೋಕ ಸೃಷ್ಟಿ ಆದ್ಮೇಲೆ ಲೋಕ ಪ್ರಳಯದ ತನಕ ಸಂಹಾರ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನೀನು ಕಣ್ಣನ್ನ ತೆರೆದುಕೊಂಡೇ ಇರ್ತೀಯ.
ಈ ಶ್ಲೋಕದ ಭಾವ, ದೇವತೆಗಳಿಗೆ ಕಣ್ಣು ಮುಚ್ಚುವಂಥದ್ದು ಏನೂ ಇಲ್ಲ ಅನ್ನೋದು ಸಹಜ. ಆದರೆ ಜಗತ್ತಿನ ಸಂರಕ್ಷಣಾರ್ಥಕ್ಕೋಸ್ಕರ, ಜಗತ್ತಿನ ಸಂರಕ್ಷಣಾರ್ಥವಾಗಿ ನೀನು ತೆರೆದ ಕಣ್ಣನ್ನು ಮುಚ್ಚೋದೇ ಇಲ್ಲ, ಆ ಕಣ್ಣಿನ ರೆಪ್ಪೆ ಕೂಡ ಆಡಿಸೋದಿಲ್ಲ ಅಂತ ಹೇಳಿ ಶಂಕರಾಚಾರ್ಯರು ಉತ್ಪ್ರೇಕ್ಷೆ ಮಾಡಿರೋದ್ರಿಂದ ಇದು ಫಲೋತ್ಪ್ರೇಕ್ಷ, ಯಾವುದೋ ಒಂದು ನಿರ್ದಿಷ್ಟ ಫಲ, ಜಗತ್ತಿನ ಸಂರಕ್ಷಣೆ ಅನ್ನೋ ಫಲವನ್ನು ಕೊಡೋದಕ್ಕೋಸ್ಕರ ಶಂಕರಾಚಾರ್ಯರು ಇಲ್ಲಿ ಉತ್ಪ್ರೇಕ್ಷೆ ಮಾಡಿ ಹೇಳಿರೋದ್ರಿಂದ ಫಲೋತ್ಪ್ರೇಕ್ಷ ಅಲಂಕಾರ ಅಂತ ಹೇಳ್ತಾರೆ. ಯಾಕಂದ್ರೆ ಕಣ್ಣು ಮುಚ್ಚಿ ತೆರೆಯೋದ್ರಿಂದನೇ ಸಂಹಾರ ಆಗ್ಬಿಡುತ್ತೆ. ಒಂದು ಸರಿ ಕಣ್ಣು ಮುಚ್ಚಿದ್ರು ಸಾಕು, ಸ್ವಲ್ಪ ಕಣ್ಣು ಆಡಿಸಿದ್ರು ಸಾಕು, ಅದರಿಂದ ಸಂಹಾರ ಆಗ್ಬಿಡುತ್ತೆ ಅಂತ ಹೇಳಿ ಅದು ಸರ್ವೇಶ್ವರಿಯ ಮಹಿಮೆಯನ್ನು ಕೂಡ ಇಲ್ಲಿ ಹೇಳ್ತಾ ಹೋಗುತ್ತೆ. ಇನ್ನು ಇದಕ್ಕೆ ಫಲನ ಹೇಳಬೇಕಾದ್ರೆ ಎರಡು ಫಲನ, ಒಂದು ಅಂಡವ್ಯಾಧಿ ನಿವಾರಣೆ ಅಂತ ಹೇಳ್ತಾರೆ. ಈ ಅಂಡವ್ಯಾಧಿ ಅಂತಂದ್ರೆ ಏನು ಅನ್ನೋದು ನನಗೂ ಕೂಡ ಎಲ್ಲೂ ಸಿಗ್ಲಿಲ್ಲ. ನಾನು ನಿಮ್ಮ ಥರನೇ ಗೂಗಲ್ ಮಾಡಿದಾಗ ವಿಚಿತ್ರವಾಗಿ ಅದು ಅಂಡವ್ಯಾಧಿ ಅಂದ್ರೆ ಮೊಟ್ಟೆ ತಿನ್ನೋದ್ರಿಂದ ಉಂಟಾಗ್ತಕ್ಕಂಥ ಸೈಡ್ ಎಫೆಕ್ಟ್ಸ್ ಅಂತೂ, ಅದು ನಿಜವೋ ಸುಳ್ಳೋ ನನಗೂ ಗೊತ್ತಿಲ್ಲ. ಅದರಿಂದ ಆ ಬಗ್ಗೆ ನಾನು ಹೆಚ್ಚಿಗೆ ಹೇಳೋಕ್ ಹೋಗೋದಿಲ್ಲ, ಯಾಕೆಂತಂದ್ರೆ ನನಗೂ ಅದ್ರ ಬಗ್ಗೆ ಏನು ತಿಳಿದಿಲ್ಲ. ಇನ್ನೊಂದು ಶತ್ರುವಿನ ನಾಶ ಅಂತ ಹೇಳಿ, ಶತ್ರುವಿನ ನಾಶ, ಇಲ್ಲಿ ಶತ್ರು ಅಂತಂದ್ರೆ ಯಾರು? ಯಾರೋ ಹೊರಗಿನ ಶತ್ರು ಇದ್ದಾನೆ, ಆ ಶತ್ರುನ ನಾನು ಕೊಂದು ಹಾಕ್ಬಿಡ್ಬೇಕು, ಆ ಶತ್ರುಗಳ ಮೇಲೆ ಸೇಡ್ ತೀರ್ಸ್ಕೊಂಡ್ಬಿಡ್ಬೇಕು, ನನಗೆ ಯಾರು ಶತ್ರುಗಳೇ ಇದ್ದಂಗೆ ಮಾಡಬೇಕು ಅನ್ನೋದಲ್ಲ. ವಾಸ್ತವವಾಗಿ ಶತ್ರುಗಳು ಅಂತಕ್ಕಂಥವ್ರು ನಮ್ಮ ಒಳಗಡೆ ಇರ್ತಕ್ಕಂಥವ್ರು. ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಭಾವನೆಗಳು, ಆ ಅಸೂಯೆ, ಇವುಗಳ ಕಾರಣದಿಂದಾಗಿ ಏನಾಗುತ್ತೆ ನೀವು ಗಮನಿಸಿರ್ಬೋದು, ಎಷ್ಟೋ ಸಾರಿ ಯಾರೋ ಒಬ್ಬ ವ್ಯಕ್ತಿ ನಿಮ್ ಜೊತೆ ಶತ್ರುತ್ವ ಬೆಳೆಸಿದಾನೆ ಅಂತಂದ್ರೆ, ಕೆಲವೊಂದು ಸಮಯ ಏನಾಗಿರುತ್ತೆ, ಅವರಿಗೇನೋ ಸಮಸ್ಯೆಗಳಾಗಿರುತ್ತೆ, ಅವರಿಗೇನೋ ಸಮಸ್ಯೆಗಳಾಗಿದ್ದ ಕಾರಣದಿಂದಾಗಿ ಅವರು ನಿಮ್ಮ ಮೇಲೆ ಎಗರಾಡ್ತಾ ಇರ್ತಾರೆ. ಆಮೇಲೆ ಯಾವತ್ತೋ ಒಂದ್ ದಿವಸ ಬಂದು ಹೇಳ್ತಾರೆ, ಕ್ಷಮಿಸಿ, ನಾನು ಬೇರೆ ನನ್ನ ಸಮಸ್ಯೆಗಳಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೆ, ನಾನು ನಿಮ್ಮ ಜೊತೆಗೆ ಸರಿಯಾಗಿ ವರ್ತಿಸ್ಲಿಲ್ಲ ಅಂತ ಹೇಳಿ ಅಂತ. ಆದ್ರೆ ಬಹಳಷ್ಟು ಸಮಯ ನೀವು ಗಮನಿಸಿದರೆ ನಮ್ಮಲ್ಲಿರ್ತಕ್ಕಂಥ ಯಾವುದೋ ಒಂದು ಕೆಟ್ಟ ಗುಣದಿಂದಾಗಿ, ಅದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಯಾವ್ದು ಬೇಕಾದ್ರೂ ಆಗಿರ್ಬೋದು, ಈ ಗುಣದ ಕಾರಣದಿಂದಾಗಿ ಮತ್ತೊಬ್ಬ ವ್ಯಕ್ತಿ ನಮ್ಮ ಮೇಲೆ ದ್ವೇಷ ಬೆಳೆಸ್ತಾರೆ, ಶತ್ರು ಆಗ್ತಾರೆ. ಅದರಿಂದ ನಿಜವಾದ ಶತ್ರು ಹೊರಗಡೆ ಇಲ್ಲ, ನಿಜವಾದ ಶತ್ರು ಇರೋದು ನಮ್ಮ ಒಳಗೇನೆ. ಆ ನಿಜವಾದ ಶತ್ರುವಿನ ವಿಷಯದಲ್ಲಿ ನಾವು ನಿರಂತರ ಎಚ್ಚರದಿಂದ ಇರಬೇಕು, ನಿರಂತರ ಎಚ್ಚರದಿಂದ ಇರಬೇಕು. ಯಾಕೆಂತಂದ್ರೆ ಆ ಶತ್ರು ಯಾವಾಗ ಬರ್ತಾನೆ? ಕಾಮವಾಗ್ಲಿ ಕ್ರೋಧವಾಗ್ಲಿ ನಾವು ಮಲಗಿದ್ದಾಗ ಬರ್ತಾನೋ, ಎಚ್ಚರವಾಗಿದ್ದಾಗ ಬರ್ತಾನೋ, ಕಚೇರಿಯಲ್ಲಿ ಇದ್ದಾಗ ಬರ್ತಾನೋ, ಮನೇಲಿ ಕೆಲಸ ಮಾಡ್ತಿದ್ದಾಗ ಬರ್ತಾನೋ, ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಬರ್ತಾನೋ, ಅಂಗಡಿಲಿ ಇದ್ದಾಗ ಬರ್ತಾನೋ, ಯಾವಾಗ ಬರ್ತಾನೆ ಅನ್ನೋದು ಹೇಳಕ್ ಬರೋದಿಲ್ಲ. ಯಾವ ಸಂದರ್ಭದಲ್ಲಿ ಬೇಕಾದ್ರೂ. ಜಿಡ್ಡು ಕೃಷ್ಣಮೂರ್ತಿಯವರು ಒಂದು ಬಹಳ ಚೆನ್ನಾಗಿ ಈ ಸದಿಗೆ ಸಂಬಂಧಪಟ್ಟಂಗೆ ಒಂದು ಮಾತು ಹೇಳ್ತಾರೆ. ನಾವು ಬಹಳ ಶಾಂತವಾಗಿರ್ತೀವಪ್ಪ, ಮನಸ್ಸು ತುಂಬಾ ಶಾಂತವಾಗಿರುತ್ತೆ ನಮ್ದು, ನಾವು ಯಾರ ಮೇಲೂ ಕೋಪಿಸ್ಕೊಳ್ಳೋದಿಲ್ಲ, ನಮ್ಗೆ ಯಾವ ವಿಷಯದಲ್ಲೂ ಆಸಕ್ತಿ ಇಲ್ಲ, ಯಾವುದನ್ನು ನಮ್ಗೆ ಕಾಮ ಇಚ್ಛೆನೇ ಇಲ್ಲ, ನಮ್ಗೆ ಯಾರ ಮೇಲೂ ಹೊಟ್ಟೆ ಕಿಚ್ಚಿಲ್ಲ. ಹೌದು, ನಾವು ಎಲ್ಲ ಹೇಳ್ಕೊತಾ ಇರ್ತೀವಿ, ನಾವು ಹಾಗಿದ್ದೀವಿ ಹೀಗಿದ್ದೀವಿ ಅಂತ, ಏನ್ ನಾವು ಆತ್ಮಜ್ಞಾನ, ನಾವು ಬ್ರಹ್ಮಜ್ಞಾನಿಗಳಾಗ್ಬಿಟ್ಟಿದೀವಿ ಅನ್ನೋ ಹಂಗೆ ಮಾತಾಡ್ತಾ ಇರ್ತೀವಿ. ಆದರೆ ಸಮಯ ಸಂದರ್ಭ ಬಂದಾಗ ನೀವು ಗಮನಿಸಿದ್ರೆ, ಓಹೋ, ನನ್ನ ಒಳಗೂ ಇವೆಲ್ಲ ಇದ್ದೇ ಇದೆ. ಅದಕ್ಕೆ ಜಿಡ್ಡು ಕೃಷ್ಣಮೂರ್ತಿಯವರು ಚೆನ್ನಾಗಿ ಹೇಳ್ತಾರೆ, ಕಳ್ಳ ಬಂದಾಗಲೇ ಹಿಡಿಬೇಕು, ಆ ಕಳ್ಳ ನಿಮ್ಮ ಒಳಗೇ ಕೂತಿದ್ದಾನೆ.
ಯಾವಾಗ ಬರ್ತಾನೆ ಅಂತ ಗೊತ್ತಾಗೋದಿಲ್ಲ. ಅವ್ನು ಬಂದಾಗ ನೀವು ಹಿಡಿಬೇಕು, ಓ ಇಲ್ಲೇ ಇದೆ. ಹಾಗೆ ಹಿಡಿಯೋದ್ರಿಂದ ನಿಮ್ಮ ಒಳಗೆ ಈ ಎಲ್ಲ ಗುಣಗಳು ಇನ್ನೂ ಇದ್ದೇ ಇದೆ ಅನ್ನೋದು ಗೊತ್ತಾಗತ್ತೆ. ಅದನ್ನು ಗೊತ್ತಾಗೋದು ಹೇಗೆ? ಅದಕ್ಕೆ ಕಣ್ಣನ್ನು ಯಾವಾಗಲೂ ತೆರೆದಿಟ್ಕೊಂಡೇ ಇರ್ಬೇಕು. ಹಾಗಂತ ನಾವು ಕಣ್ಣೇ ಮುಚ್ಚದಂಗೆ ರಾತ್ರಿ ಮಲ್ಕೊಂಡಾಗಲೂ ಕಣ್ಣು ತೆರ್ಕೊಂಡಿರೋಕ್ಕಾಗೋದಿಲ್ಲ, ಸಾಧ್ಯವಿಲ್ಲ ಅದು. ಕಣ್ಣು ತೆರೆದೇ ಇರಬೇಕು ಅಂತಂದ್ರೆ ಎಚ್ಚರದಲ್ಲೇ ಇರಬೇಕು, ನಿರಂತರ ಎಚ್ಚರದಲ್ಲಿ ಗಮನಿಸ್ತಾ ಇರಬೇಕು ಯಾವಾಗ ಏನಾಗ್ತಾ ಇದೆ ಅಂತ. ಹಾ, ಕೋಪ ಬರುತ್ತೆ ಬರುತ್ತೆ, ಹೇಗೆ ಸಂತೋಷ ಆನಂದ ಇವೆಲ್ಲ ವ್ಯಕ್ತವಾಗುತ್ತೋ ಹಾಗೆ ಕೋಪನೂ ಬರುತ್ತೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ನಾವು ಉಪ್ಪು ಹುಳಿ ಖಾರ ತಿಂದು ಬದುಕ್ತಾ ಇರೋರ್ರಿ, ನಾವು ಸನ್ಯಾಸಿಗಳಲ್ಲ, ಗೃಹಸ್ಥರು, ಸಂಸಾರದಲ್ಲಿರ್ತಕ್ಕಂಥವ್ರು. ನಮ್ಗೆ ಈ ಎಲ್ಲಾ ರಸಗಳು ನಮ್ಮಲ್ಲಿ, ನವರಸಗಳು ಕೂಡ ನಮ್ಮಲ್ಲಿ ಉಕ್ಕಿ ಹರಿತಾನೆ ಇರುತ್ತೆ. ಬಂದಾಗ ನಾವು ಗಮನಿಸುವುದು ಅಂದ್ರೆ ಹೇಗಪ್ಪ ಅಂತಂದ್ರೆ ಸಾಕ್ಷಿಯಾಗಿ ಗಮನಿಸೋದು. ಸಾಕ್ಷಿಯಾಗಿ ಅಂತಂದ್ರೆ, ಓ ನನಗೆ ಕೋಪ ಬಂದ್ಬಿಡ್ತು, ನಾನು 1 2 3 4 ಎಣಿಸ್ಬಿಡ್ತೀನಿ. ಹೌದು, ಎಣಿಸಿದಾಗ ಕೆಲವು ಸಮಯ ನಿಮಗೆ ಅದು ಸಮಯ ಒಂದು ಸ್ವಲ್ಪ ಅದು ನಿಮ್ಗೆ ಆ ಕಡೆ ಗಮನ ಬೇರೆ ಕಡೆ ಹೋದಾಗ ಏನಾಗುತ್ತೆ, ಅದು ಕಡಿಮೆ ಆಗೋದಕ್ಕೆ ಸಹಾಯ ಮಾಡುವುದು, ಅದು ಬೇರೆ ವಿಷಯ. ಅದಕ್ಕಾಗಿ ನೀವು ಏನನ್ನೂ ಮಾಡಬೇಕಾಗಿಲ್ಲ. ನಿಮ್ಮಲ್ಲಿ ಕಾಮ ಉಕ್ಕಿ ಹರಿತಾ ಇದೆ, ಯಾವುದೋ ಒಂದು ಹೆಣ್ಣನ್ನೋ ಅಥವಾ ಯಾವುದೋ ಒಂದು ಚಿತ್ರನೋ ಏನೋ ನೋಡಿದಾಗ ಕಾಮ ಉಕ್ಕಿ ಹರಿತಾ ಇದೆ ಅಂತಂದ್ರೆ ಸಾಕ್ಷಿಯಾಗಿ ಗಮನಿಸಿ. ಕ್ರೋಧ ಉಕ್ಕಿ ಹರಿತಾ ಇದೆ, ಯಾರ್ದೋ ಮೇಲೆ ಹೊಟ್ಟೆ ಕಿಚ್ಚು ಬರ್ತಾ ಇದೆ, ಗಮನಿಸಿ, ಸಾಕ್ಷಿಯಾಗಿ ಗಮನಿಸಿ. ತಕ್ಷಣ ಯಾವುದೇ ಒಂದು ಆಕ್ಷನ್ ಅಲ್ಲಿ ತೊಡಗಬೇಡಿ, ಯಾವುದೇ ಒಂದು ಕಾರ್ಯದಲ್ಲಿ ಕ್ರಿಯೆಯಲ್ಲಿ ಪ್ರತಿಕ್ರಿಯೆಯಲ್ಲಿ ತೊಡಗಬೇಡಿ, ಕೂಡಲೇ ಏನಾದರೂ ರಿಯಾಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ತಡೀರಿ, ಸ್ವಲ್ಪ ಸಾವಧಾನವಾಗಿ ನೋಡಿ, ಎಚ್ಚರವಾಗಿ ಕಣ್ಣು ಬಿಟ್ಟುಕೊಂಡು ಅಂತಂದ್ರೆ ವಾಸ್ತವದಲ್ಲಿ ಒಳಗಿನ ಕಣ್ಣನ್ನು ಬಿಟ್ಕೊಂಡು ಎಚ್ಚರವಾಗಿ ಒಳಗಡೆ ಏನಾಗ್ತಾ ಇದೆ ಅನ್ನೋದನ್ನ ಗಮನಿಸಿ. ಖಂಡಿತವಾಗಿ ನಿಮ್ಮಲ್ಲಿರ್ತಕ್ಕಂಥ ಆ ಎಲ್ಲ ಶತ್ರುಗಳ ಮೇಲೆ ಜಯ ಸಾಧಿಸ್ಬೋದು. ಹೇಗೆ ತಾಯಿ ಇಡೀ ಜಗತ್ತನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ತಾನು ಕಣ್ಣು ತೆರೆದಾಗ ಸೃಷ್ಟಿಯಾದಂಥ ಜಗತ್ತು ಎಲ್ಲಿ ಕಣ್ಣು ಮುಚ್ಚಿದ್ರೆ ಸಂಹಾರ ಆಗ್ಬಿಡುತ್ತೋ, ಎಲ್ಲಿ ಒಂದು ಕ್ಷಣ ಎಚ್ಚರ ತಪ್ಪಿದ್ರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಲೋಭ ಯಾವುದು ನಮ್ಮನ್ನ ಟೇಕ್ ಓವರ್ ಮಾಡ್ಬಿಟ್ಟು ಆ ಕಾರಣದಿಂದಾಗಿ ನಮ್ಮ ಜೀವನ ಸರ್ವನಾಶ ಮಾಡ್ಬಿಡುತ್ತೆ, ಯಾರಿಗ್ ಗೊತ್ತು. ಅದರಿಂದ ಸದಾ ಎಚ್ಚರದಿಂದ ಇದ್ದು ಕಣ್ಣೇ ಮುಚ್ಚದಲೇನೆ ಅನ್ನೋ ಹಾಗೆ ಎಚ್ಚರದಿಂದ ಸಾಕ್ಷಿಯಾಗಿ ಗಮನಿಸ್ತಾ ಇದ್ರೆ ಖಂಡಿತವಾಗಿಯೂ ನಮ್ಮ ಒಳಗಡೆ ಇರ್ತಕ್ಕಂಥ ಶತ್ರುಗಳ ಮೇಲೆ ನಿಜವಾಗ್ಲೂ ನಾವು ಜಯ ಸಾಧಿಸ್ಬೋದು. ಒಳಗಡೆ ಇರ್ತಕ್ಕಂಥ ಶತ್ರುಗಳ ಮೇಲೆ ನೀವು ಜಯ ಸಾಧಿಸಿದ್ದೇ ಆದ್ರೆ, ಅಷ್ಟು ಪರಿಶುದ್ಧ ಹೃದಯರು ನೀವು ಆಗಿದ್ದೇ ಆದ್ರೆ, ನೀವೇ ಗಮನಿಸಿ, ಈ ಪ್ರಪಂಚದಲ್ಲಿ ನೀವು ಅಜಾತ ಶತ್ರುಗಳೇ ಇಲ್ಲದವರಾಗಿ ಬದುಕೋದಕ್ಕೆ ಖಂಡಿತವಾಗಿ ಸಾಧ್ಯವಾಗತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.